ಹೇಳ್ತಿರಲ್ಲ ಜರ, ಅದ್ರೊಳಗ ಆಕಳ ಪಾತ್ರ ಭಾಳ ಐತ್ರಿ. ನೀವು ಯಾವ ಔಷಧಿ ಹೇಳ್ತಿರಲ್ಲ ಅದ್ರೊಳಗ ನೂರಕ್ಕ ಒಂದು ತೊಂಬತ್ತರಷ್ಟೆಲ್ಲ ಆಕಳ ಹಾಲ, ಅದರ ಮಜ್ಜಿಗೆ, ಅದರ ಗೋಮೂತ್ರ ಇದೆಲ್ಲ ಭಾಳ ಐತ್ರಿ. ಅದ್ರ ಸಲುವಾಗಿ ನಾವು ಹೊಲದಾಗ ಮಾಡ್ಬೇಕಂತ ಹೇಳಿ ಒಂದ್ ಆಕಳ ಕರ ತಂದಿದ್ದೀವ್ರಿ. ಅದ ಆಕಳ ಕರ ತಂದಿದ್ದೆವು. ನಾ ಕಾಲೇಜ್ಗೆ ಹೋಗೇನ್ರಿ, ನಾನ ತಂದಿನ್ರಿ. ನಮ್ಮ ತಂದೆಯವ್ರು ಒತ್ತಾಯ ಮಾಡಿ ನಾ ಕಾಲೇಜ್ಗೆ ಹೋಗಿ ಬರ್ಬಿಡ್ದ ನಮ್ಮ ತಂದೆಯವ್ರ ಅದನ್ನ ಕೊಟ್ಟು ಬಿಟ್ಟಿರಿ. ನಾ ಯಾಕೆ ಕೊಟ್ಟಿರಿ ಅಂತ ಹೇಳಿ ಕೇಳತ್ಲೆ ಅವ್ರಂದ್ರು, ಇಲ್ಲ ಅದಕ್ಕೆ ಆಕಳ ಸುಳಿ ಸುಮಾರು ಐತಿ ಅಂತಂದ್ರಿ. ಹಂಗಾದ್ರೆ ಆಕಳ ಸುಳಿ ಸುಮಾರು ಅಂದ್ರ ಇದು ಸುಮಾರು ಇದ್ದದ್ದು ಆಕಳುಗಳು ನಾವು ಸಾಕಬಾರ್ದನ? ಇದು ಪದ್ಧತಿ ಎಲ್ಲಿಂದ ಬಂತು? ಇದು ವಿಚಾರ ಎಲ್ಲಿಂದ ಬಂತು? ಇದು ಇದು ನಮ್ಮಲ್ಲೇ ಅಂತ ಅಷ್ಟೇ ಇಲ್ರಿ. ನಾ ಭಾಳ ಜನ ನನ್ನ ಸ್ನೇಹಿತರನ್ನ ಈ ಕಡೆ ಮಹಾರಾಷ್ಟ್ರದಾಗ ನಮ್ಮ
ನೋಡಪ್ಪ, ನಮ್ಮಲ್ಲಿ ದನಗಳಿಗೆ ಆಕಳಿಗೆ ಮತ್ತು ಕುದುರೆಗೆ ಎರಡು ಸುಳಿ ನೋಡೋ ಪದ್ಧತಿ ಅದಾವ. ಹಾಂ, ಅವು ಮನುಷ್ಯರಿಗೆ ಸುಳಿ ಸುಮಾರು ಇರ್ತಾವ ಒಂದೊಂದು. ಅವನ್ನು ಎಲ್ಲಾರ ಒಯ್ದು ಕಸಾಯಗಳಿಗೆ ಹಾಕಿ ಬರ್ಬೇಕು. ಒಂದು ವೇಳೆ ಇದನ್ನು ಕೊಡೋದಿತ್ತಂತಂದ್ರೆ ಅವನು ಕೊಟ್ಟ ಬರ್ಬೇಕು. ಯಾಕಂದ್ರೆ ಜೋಡು ಸುಳಿವು ಇರ್ತಾವು, ಎದುರು ಸುಳಿವು ಇರ್ತಾವು, ನಟ್ ನಡು ನೆತ್ತಿ ಮ್ಯಾಗ ಸುಳಿ ಇದ್ದು ಇರ್ತಾವು, ಎಡ ಸುಳಿ ಬಲ ಸುಳಿ. ನಮ್ಮ ಕಡೆ ಸುಳಿ ಭಾಳ ಅದಾವು. ಆಮ್ಯಾಗ ಯಾವ ಸುಳಿ ಇದ್ರೆ ಏನು ಅಂತ ಅದಕ್ಕೆಲ್ಲ ಅರ್ಥ ಹೇಳ್ತಾರೆ ಹೇಳೋರು. ಆದ್ರೆ ದಯವಿಟ್ಟು ಹಂಗೆ ಯಾರು ನೋಡಕ್ಕೆ ಹೋಗ್ಬೇಡ್ರಿ, ಬಣ್ಣ ನೋಡಕ್ಕೆ ಹೋಗ್ಬೇಡ್ರಿ, ಸುಳಿ ನೋಡಕ್ಕೆ ಹೋಗ್ಬೇಡ್ರಿ. ನಾವು ಒಕ್ಕಲ್ತನ ಮಾಡೋರು. ಆಕಳು ಕಪ್ಪಾದರೆ ಹಾಲು ಕಪ್ಪೆ, ಒಂದು ಮಾತು ಸಾಕಲ್ಲ ಅದ್ರ ಸಲುವಾಗಿ. ಆಕಳ ಕರ್ರಗಿರೋಲ್ದಕ್ಕ ಹಾಲೆಂದರ ಕರ್ರಗೆ ಕೊಟ್ಟೈತನ? ಇಲ್ಲ. ಆದ್ರಿಂದ ಯಾವ ಸುಳಿನೂ ನೋಡಕ್ಕೆ ಹೋಗ್ಬೇಡ.
ಅಜ್ಜರ್, ಈ ಮೂಲಕ ನಿಮಗೊಂದು ಮನವಿ ಐತ್ರಿ ಅಜ್ಜರ, ನಮ್ಮ ಶ್ರೀಮಠದ ಪರವಾಗಿ. ನೀವು ಎಲ್ಲಿ ಎಲ್ಲಿ ಕಾರ್ಯಕ್ರಮಕ್ಕೆ ಹೋಗ್ತಿರಲ್ಲ, ಆಕಳ ಬಗ್ಗೆ ಹೇಳಿದಾಗ ಇದ್ರ ಬಗ್ಗೆ ಸ್ವಲ್ಪ ಎಲ್ಲರಿಗೂ ಮಾಹಿತಿ ಕೊಟ್ಟದ್ರ ಧನ್ಯವಾದ.
ಆಯ್ತಪ್ಪ, ಆಯ್ತಾಯ್ತು.